ಎಲ್ಲ ವೀಕ್ಷ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ ಆ್ಯಂಡ್ ಎಸ್ಪೆಷಲಿ ನನ್ನ ವಿ ಐ ಪಿ ಎಸ್ ಗೆ ಎಲ್ಲರಿಗೂ ನಮಸ್ಕಾರ ಸೊ ನೀವು ಗೊತ್ತಿರೋ ಹಾಗೆ ಮಾರ್ಟಿನ್ ಇದೆ ಅಕ್ಟೋಬರ್ ಹನ್ನೊಂದನೇ ತಾರೀಖು ಬಿಡುಗಡೆ ಆಗ್ತದೆ ಇದು ಈ ಚಿತ್ರಕ್ಕೆ ಸಾಕಷ್ಟು ಜನ ಕ್ಲೈಂಡ್ ಮ್ಯಾಟೆಡಿಕೇಟ್ ಮಾಡಿದ್ದಾರೆ ಎಸ್ಪೆಷಲಿ ಟೆಕ್ನಿಷಿಯನ್ಸ್ ಯಾಕೆಂದ್ರೆ ಒಬ್ರು ಟೆಕ್ನಿಷಿಯನ್ಸ್ ಯೂಶಲಿ ಹಂಡ್ರೆಡ್ ಡೇಸ್ ವರ್ಕ್ ಮಾಡ್ತಾರೆ ಬಟ್ ನಮ್ಮ ಏನೋ ಸ್ಕ್ರೀನ್ಸ್ ದಾಟ್ಕೊಂಡ್ ಮಾಡ್ತೀವಿ ಅಂತಾರಲ್ಲ ಸೊ ಆ ಥರ ನಮ್ಮ ಮುರಳಿ ಮಾಸ್ಟರ್ ಸಾಂಗ್ ಒಂದು ಹದಿನಾಲ್ಕು ದಿವಸ ಶೂಟ್ ಮಾಡ್ತೀವಿ ಇಂಟ್ರೊಡಕ್ಷನ್ ಸಾಂಗು ಆ್ಯಂಡ್ ನಮ್ಮ ಮೋಹನ್ ಸರ್ ಪ್ರತಿ ಒಂದು ಸೆಟ್ನು ಮಿನಿಯೇಚರಲ್ಲಿ ಕ್ರಿಯೇಟ್ ಮಾಡಿ ಮಿನಿಯೇಚರ್ನ ತಗೊಂದು ಟು ಎಕ್ಸ್ಪ್ಲೇನ್ ಸೊ ಹಿಂಗ್ ಎಂಟ್ರಿ ಇರುತ್ತೆ ಹಿಂಗ್ ಶೂಟ್ ಮಾಡಬಹುದು ಕ್ಯಾಮ್ರಾ ಪ್ಲೇಸ್ ಮಾಡೋದಕ್ಕೆ ಇಲ್ಲಿ ಜಾಗ ಇದೆ ಇದು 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 ಓಕೆನಾ ಓಕೆನಾ ಫ್ರೇಮ್ ಫಿಲ್ ಅಂತ ವರ್ಕ್ ಮಾಡಿರೋದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಅಂಡ್ ಗೆಳೆಯ ಚಿಕಣ್ಣ ಚಿಕಣ್ಣ ನಂದು ಒಂದು ಕಾಶ್ಮೀರ್ ಎಪಿಸೋಡ್ ಇತ್ತು ಚೆನ್ನಾಗಿ ವರ್ಕ್ ಆಗತ್ತೆ ಅಂತ ನಾನು ಹೇಳೋದಕ್ಕಿಂತ ಒಂದು ದೊಡ್ಡ ಟ್ವಿಸ್ಟ್ ಇರುತ್ತೆ ನಂದು ಚಿಕನ್ ಅವ್ರದ್ದು ಈ ಸಿನಿಮಾದಲ್ಲಿ ಆ್ಯಂಡ್ ಚಿಕನ್ ಐಸ್ ಆಫ್ ಕಾಸ್ ವೆರಿ ಫ್ರೆಂಡ್ಲಿ ಆ್ಯಂಡ್ ಅವರು ಹೇಳ್ತಾ ಇದ್ದಾರೆ ಮಾರ್ಟಿನ್ ಅಂದಿದ್ದ ತಕ್ಷಣ ಬರೀ ಆ್ಯಕ್ಷನ್ ಅಲ್ಲ ಒಂದು ಲವ್ ಲೈಂಗ್ ಅಲ್ಲೂ ಇದೆ ಅಂತ ಹೇಳ್ತಾ ಇದೆ ಸೊ ಒಂದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಮಾರ್ಟಿನ್ ಚಿತ್ರದಲ್ಲಿ ಅದರಲ್ಲಿ ಒಂದು ಸಾಂಗ್ ಬರುತ್ತೆ ಲವ್ ಸಾಂಗ್ ಅದು ಆಲ್ರೆಡಿ ರಿಲೀಸ್ ಆಗಿದೆ ಜೀವನಿನೇ ಅನ್ನೋದು ಆ್ಯಂಡ್ ಮೇಡಮ್ ಬಗ್ಗೆ ಹೇಳಬೇಕು ಅಂದರೆ ಭಾಷೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತ ಹೇಗೆ ಹೇಳ್ತೀನಿ ಅಂದ್ರೆ ಪ್ರಾಂಪ್ಟ್ ತೊಗೊತಾ ಇರಲಿಲ್ಲ ಎಷ್ಟೇ ಕಷ್ಟ ಆದ್ರೂ ಕಲಿತ್ಕೊಂಡು ಡೈಲಾಗ್ಸ್ ಹೇಳಿದವರು ಸೊ ರಿ ಥ್ಯಾಂಕ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಎಫರ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ